ಬಲಪಂಥೀಯ ಕಾರ್ಯಕರ್ತ Charlie Kirk ಹತ್ಯೆ. Charlie Kirk ಹತ್ಯೆ ವೈಭವೀಕರಿಸಿದರೆ ಕಿಕ್ಔಟ್. ಟ್ರಂಪ್ ಆಡಳಿತದಿಂದ ವಲಸಿಗರಿಗೆ ಗಂಭೀರ ಎಚ್ಚರಿಕೆ.
Vijay Karnataka Web ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಮೂರ್ತಿ ಸೊರಬ. ಕಳೆದ ಬುಧವಾರ ಅಂದ್ರೆ ಸೆಪ್ಟೆಂಬರ್ ಹತ್ತು ಅಮೆರಿಕದ ಉಟಾವಾ ವ್ಯಾಲಿ ವಿಶ್ವವಿದ್ಯಾಲಯದ ಕ್ಯಾಂಪಸ್ನಲ್ಲಿ ಬಲಪಂಥೀಯ ಕಾರ್ಯಕರ್ತ ಮತ್ತು ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಕಟ್ಟ ಬೆಂಬಲಿಗ Charlie Kirk ಹತ್ಯೆ ನಡೆದಿತ್ತು. Charlie Kirk ಹತ್ಯೆಗೆ ತೀವ್ರ ಸಂತಾಪ ವ್ಯಕ್ತಪಡಿಸಿರುವಂತಹ ಟ್ರಂಪ್ ಆಡಳಿತ ಅವರ ಸ್ಮರಣಾರ್ಥ ಅನೇಕ ಕಾರ್ಯಕ್ರಮಗಳನ್ನ ಆಯೋಜಿಸಿದೆ. ಅದೇ ರೀತಿ ಕಿರ್ಕ್ ಕೊಲೆಗಾರ ಟೈಲರ್ ರಾಬಿನ್ಸನ್ಗೆ ಕಾನೂನು ರೀತಿಯಲ್ಲಿ ಕಠಿಣ ಶಿಕ್ಷೆಯ ಭರವಸೆಯನ್ನ ನೀಡಿದೆ. ಆದರೆ ಅಮೆರಿಕದಲ್ಲಿ ಕೆಲವರು Charlie Kirk ಹತ್ಯೆಯನ್ನ ಸಮರ್ಥಿಸಿಕೊಳ್ತಾ ಇದ್ದು, ಅವರ ವಿರುದ್ಧ ಟ್ರಂಪ್ ಆಡಳಿತ ಮುಗಿಬಿದ್ದಿದೆ. ಅದರಲ್ಲೂ ವಲಸೆ ವಿರೋಧಿಯಾಗಿದ್ದ ಚಾರ್ಲಿ ಹತ್ಯೆಯನ್ನ ಕೆಲವು ವಲಸಿಗರು ಬಹಿರಂಗವಾಗಿ ಸಮರ್ಥಿಸಿಕೊಳ್ತಾ ಇದ್ದಾರೆ. ಹೌದು, ಬಲಪಂಥೀಯ ಕಾರ್ಯಕರ್ತ ಚಾರ್ಲಿ ಅವರ ಭೀಕರ ಕೊಲೆಯನ್ನ ಅಮೆರಿಕದ ಕೆಲವು ವಲಸಿಗರು ಸಮರ್ಥಿಸಿಕೊಂಡಿದ್ದಾರೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ ಮಾಡಲಾಗ್ತಾ ಇದ್ದು, ವಲಸೆ ವಿರೋಧಿ ಹತ್ಯೆ ಸರಿಯಾಗಿದೆ ಅಂತ ನೇರವಾಗಿಯೇ ಸಂಭ್ರಮಿಸಲಾಗ್ತಾ ಇದೆ. ಇವರ ವಿರುದ್ಧ ತಿರುಗಿ ಬಿದ್ದಿರುವ ಡೊನಾಲ್ಡ್ ಟ್ರಂಪ್ ಆಡಳಿತ ಒಂದು ವೇಳೆ ಚಾರ್ಲಿ ಹತ್ಯೆಯನ್ನ ಸಂಭ್ರಮಿಸಿದ್ರೆ ವೀಸಾ ರದ್ದುಗೊಳಿಸುವುದಾಗಿ ನೇರವಾಗಿ ಎಚ್ಚರಿಕೆಯನ್ನ ನೀಡಿದೆ.
ಅಮೆರಿಕದಲ್ಲಿ ಇರಲು ಅರ್ಹರಲ್ಲ. ಕಿರ್ಕ್ ವಿರೋಧಿಗಳಿಗೆ ರುಬಿಯೋ ತಿರುಗೇಟು.
ಚಾರ್ಲಿ ಹತ್ಯೆಯನ್ನ ವೈಭವೀಕರಿಸುತ್ತಿರುವಂತಹ ವಲಸಿಗರಿಗೆ ಎಚ್ಚರಿಕೆ ನೀಡಿರುವ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರುಬಿಯೋ, ನೀವು ಚಾರ್ಲಿ ಹತ್ಯೆಗೆ ಖುಷಿ ಪಡುವವರಾಗಿದ್ರೆ ಅಮೆರಿಕದಲ್ಲಿ ಇರಲು ಅರ್ಹತೆಯನ್ನ ಕಳೆದುಕೊಂಡಿದ್ದೀರಿ ಎಂದರ್ಥ ಅಂತ ಎಚ್ಚರಿಕೆಯನ್ನ ನೀಡಿದ್ದಾರೆ. ಮುಂದುವರೆದು ಯಾರು Charlie Kirk ಹತ್ಯೆಯನ್ನ ಸಂಭ್ರಮಿಸ್ತಾರೋ ಅವರ ವೀಸಾವನ್ನ ಶಾಶ್ವತವಾಗಿ ರದ್ದುಗೊಳಿಸಲಾಗುತ್ತೆ, ಅವರೆಂದು ಅಮೆರಿಕಕ್ಕೆ ಮರಳಿ ಬರಲು ಸಾಧ್ಯವಿಲ್ಲ ಅಂತ ಮಾರ್ಕೋ ರುಬಿಯೋ ಗುಡುಗಿದ್ದಾರೆ. ನಾವು Charlie Kirk ಹತ್ಯೆಯಿಂದ ತೀವ್ರವಾಗಿ ನೊಂದಿದ್ದೇವೆ. ದೇಶಭಕ್ತ ಚಾರ್ಲಿ ಸಾವು ಅಮೆರಿಕಕ್ಕೆ ತುಂಬಲಾರದ ನಷ್ಟ. ಆದ್ರೆ ಕೆಲವು ವಿಕೃತ ಮನಸ್ಸಿನ ಜನ ನಮ್ಮ ಗೆಳೆಯನ ಹತ್ಯೆಯನ್ನ ಸಂಭ್ರಮಿಸ್ತಾ ಇದ್ದಾರೆ. ಅದರಲ್ಲಿ ಬಹುತೇಕರು ವಲಸಿಗರಾಗಿದ್ದು ಅವರ ಮೇಲೆ ಟ್ರಂಪ್ ಆಡಳಿತ ನಿಗಾ ಇಟ್ಟಿದೆ. ಅವರ ಸಾಮಾಜಿಕ ಜಾಲತಾಣಗಳನ್ನ ಮೇಲ್ವಿಚಾರಣೆ ಮಾಡಲಾಗ್ತಾ ಇದ್ದು, ಚಾರ್ಲಿ ಹತ್ಯೆಯನ್ನ ವೈಭವೀಕರಿಸಿದ್ದು ಕಂಡು ಬಂದರೆ ಕೂಡಲೇ ಅಂತವರ ವೀಸಾಗಳನ್ನ ಶಾಶ್ವತವಾಗಿ ರದ್ದುಗೊಳಿಸಲಾಗುವುದು ಅಂತ ಅಮೆರಿಕದ ವಿದೇಶಾಂಗ ಕಾರ್ಯದರ್ಶಿ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಕಿರ್ಕ್ ಹತ್ಯೆ ಸಂಭ್ರಮಿಸುತ್ತಿರುವವರು ಯಾರು? Charlie Kirk ವಲಸೆ ವಿರೋಧಿ ಹೇಳಿಕೆಗಳು.
ಹತ್ಯೆಗೀಡಾಗಿರುವ Charlie Kirk ವಲಸೆ ವಿರೋಧಿಯಾಗಿದ್ರು ಅಮೆರಿಕಕ್ಕೆ ಹೊರದೇಶಗಳಿಂದ ವಲಸೆ ಬರುವವರನ್ನ ತಡೆಯಬೇಕು ಅಂತ ಚಾರ್ಲಿ ವಾದಿಸ್ತಾ ಇದ್ರು. ಅದರಲ್ಲೂ ಅಮೆರಿಕಕ್ಕೆ ಭಾರತೀಯರ ವಲಸೆಯನ್ನ ಡೊನಾಲ್ಡ್ ಟ್ರಂಪ್ ಆಪ್ತ ವಿರೋಧ ಮಾಡ್ತಾ ಇದ್ರು. ಕೊಲೆಯ ಕೆಲವು ದಿನಗಳ ಹಿಂದಷ್ಟೇ ಚಾರ್ಲಿ ಅವರು ಅಮೆರಿಕಕ್ಕೆ ಇನ್ನು ಮುಂದೆ ಭಾರತೀಯರು ವಲಸೆ ಬರುವುದು ಬೇಡ ಅಂತ ತಮ್ಮ ಅಧಿಕೃತ ಎಕ್ಸ್ ಅಕೌಂಟ್ ನಲ್ಲಿ ಪೋಸ್ಟ್ ಮಾಡಿ.
ತೀವ್ರ ವಲಸೆ ವಿರೋಧಿಯಾಗಿದ್ದ ಚಾರ್ಲಿ ಸಹಜವಾಗಿ ವಲಸಿಗರಿಂದ ವಿರೋಧವನ್ನ ಎದುರಿಸ್ತಾ ಇದ್ರು. ಇದೀಗ ಅವರ ಹತ್ಯೆಯನ್ನ ಕೆಲವು ವಲಸಿಗರು ಸಮರ್ಥಿಸಿಕೊಳ್ತಾ ಇದ್ದು, ವಲಸೆ ವಿಚಾರವಾಗಿ ಚಾರ್ಲಿ ಸಿದ್ಧಾಂತವನ್ನೇ ಪ್ರತಿಪಾದಿಸುವ ಡೊನಾಲ್ಡ್ ಟ್ರಂಪ್ ಆಡಳಿತದ ಕೋಪಕ್ಕೆ ಗುರಿಯಾಗಿದ್ದಾರೆ. ಕಿರ್ಕ್ ಹತ್ಯೆಗೆ ಖುಷಿ ಪಡುತ್ತಿರುವವರಿಗೆ ನೇರವಾಗಿ ಎಚ್ಚರಿಕೆಯ ಸಂದೇಶ ಕಳುಹಿಸಿರುವಂತಹ ಟ್ರಂಪ್ ಆಡಳಿತ ಅಮೆರಿಕದಲ್ಲಿ ಇರಬೇಕಾದ್ರೆ ಕಿರ್ಕ್ ಹತ್ಯೆಯನ್ನ ಸಂಭ್ರಮಿಸುವುದನ್ನ ನಿಲ್ಲಿಸಿ ಅಂತ ಸ್ಪಷ್ಟವಾಗಿ ಹೇಳಿದೆ.
ಕಿರ್ಕ್ ಹತ್ಯೆಗೆ ನಕ್ಕು ಕೆಲಸ ಕಳೆದುಕೊಂಡರು. ವಲಸಿಗರ ಮೇಲೆ ಕಣ್ಣಿಟ್ಟಿವೆ ಯುಎಸ್ ಕಂಪನಿಗಳು.
ಅದೇ ರೀತಿ ಅಮೆರಿಕದ ಕೆಲವು ಕಂಪನಿಗಳು ಈಗಾಗಲೇ ಚಾರ್ಲಿ ಹತ್ಯೆಯನ್ನ ಸಮರ್ಥಿಸಿದ ಕೆಲವು ವಲಸಿಗ ಉದ್ಯೋಗಿಗಳನ್ನ ಕೆಲಸದಿಂದ ವಜಾಗೊಳಿಸಲಾಗಿದೆ. ಕೇವಲ ವಲಸಿಗರು ಮಾತ್ರವಲ್ಲದೆ ಚಾರ್ಲಿ ಹತ್ಯೆಯನ್ನ ಸಂಭ್ರಮಿಸುತ್ತಿರುವಂತಹ ಕೆಲವು ಅಮೆರಿಕರನ್ನು ಕೂಡ ಕೆಲಸದಿಂದ ವಜಾಗೊಳಿಸಲಾಗಿದೆ. ಇದರಲ್ಲಿ ಮಾಧ್ಯಮ ವರದಿಗಾರರು, ವಿಶ್ವವಿದ್ಯಾಲಯವೊಂದರ ಸಿಬ್ಬಂದಿ, ಗುಪ್ತಚರ ಇಲಾಖೆ ಸಿಬ್ಬಂದಿಯೂ ಸೇರಿದ್ದಾರೆ. ಅಮೆರಿಕದ ಆನ್ಲೈನ್ ಕ್ರೀಡಾ ಸುದ್ದಿ ತಾಣವಾದ P H N X sports Charlie ಸಾವಿಗೆ ದುಃಖ ಪಡುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ ತನ್ನ ವರದಿಗಾರ ಜೆರಾಲ್ಡ್ ಬೋರ್ಗಟ್ ಅವರನ್ನ ಕೆಲಸದಿಂದ ವಜಾಗೊಳಿಸಿದೆ. ಅದೇ ರೀತಿ ಚಾರ್ಲಿ ಅವರ ರಾಜಕೀಯ ಸಿದ್ಧಾಂತವನ್ನ ವಿರೋಧಿಸಿದ್ದ ಮ್ಯಾಥ್ಯೂ ಡೌಡ್ ಎಂಬ ವಿಶ್ಲೇಷಕರನ್ನ ಎಂಎಸ್ಎನ್ಬಿಸಿ ಮಾಧ್ಯಮ ಸಂಸ್ಥೆ ಕೆಲಸದಿಂದ ವಜಾಗೊಳಿಸಿದೆ. ಅದೇ ರೀತಿ ಚಾರ್ಲಿ ಅವರ ಭಯಾನಕ ಮತ್ತು ದುರಂತ ಹತ್ಯೆಗೆ ಸಂಬಂಧಿಸಿದಂತೆ ಸಾಮಾಜಿಕ ಮಾಧ್ಯಮದಲ್ಲಿ ಅನುಚಿತ ಮತ್ತು ನಿರ್ದಯ ಕಾಮೆಂಟ್ ಮಾಡಿದ ಆರೋಪದಡಿ ಮಿಡಲ್ ಟೆನ್ಸಿ ಸ್ಟೇಟ್ ಯೂನಿವರ್ಸಿಟಿಯ ತನ್ನೋರ್ವ ಉದ್ಯೋಗಿಯನ್ನ ಕೆಲಸದಿಂದ ವಜಾಗೊಳಿಸಿದೆ. ಒಟ್ನಲ್ಲಿ ಚಾರ್ಲಿ ಹತ್ಯೆ ಸಂಭ್ರಮಿಸುವ ಪ್ರತಿಯೊಬ್ಬರ ಮೇಲೂ ಡೊನಾಲ್ಡ್ ಟ್ರಂಪ್ ಆಡಳಿತ ಕಣ್ಣಿಟ್ಟಿದ್ದು, ಪ್ರಮುಖವಾಗಿ ಚಾರ್ಲಿ ಹತ್ಯೆಯನ್ನ ವೈಭವೀಕರಿಸುವಂತಹ ವಲಸಿಗರ ವೀಸಾ ರದ್ದುಗೊಳಿಸುವ ತೀರ್ಮಾನ ಮಾಡಿದೆ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ Vijaya Karnataka website, Facebook ಹಾಗೂ ಯೂಟ್ಯೂಬ್ ಪೇಜ್ ಅನ್ನ ಫಾಲೋ ಮಾಡಿ. ಧನ್ಯವಾದಗಳು.